ನಮ್ಮ ದೇಶ ಸಾಧು ಸಂತರ ಬೀಡು. ಇಲ್ಲಿ ಪ್ರತಿ ಊರು, ಪ್ರತಿ ಜಿಲ್ಲೆ, ಪ್ರತಿ ತಾಲೂಕು ಕೂಡ ಒಂದು ಇತಿಹಾಸ ಮತ್ತು ಒಂದು ವೈಶಿಷ್ಟ್ಯತೆಯನ್ನು ಹೊಂದಿದೆ. ನಾವಿವತ್ತು ಕರ್ನಾಟಕದಲ್ಲೇ ಒಂದು ವಿಶಿಷ್ಟವಾದ ದೇವಸ್ಥಾನದ ಬಗ್ಗೆ, ಒಂದು ವಿಶೇಷವಾದ ಆಚರಣೆ ಅಥವಾ ನಂಬಿಕೆ ಬಗ್ಗೆ ತಿಳಿದುಕೊಳ್ಳೋಣ. ನಾವು ಇವತ್ತು ವಿಷ್ಣುವಿನ ಮೂರನೇ ಅವತಾರವಾದ ಭೂವರಾಹಸ್ವಾಮಿ ದೇವಸ್ಥಾನದ ಬಗ್ಗೆ ತಿಳಿದುಕೊಳ್ಳೋಣ. ವರಾಹ ಅವತಾರದ ಬಗ್ಗೆ ಹೇಳಬೇಕೆಂದರೆ, ಹಂದಿ ರೂಪದಲ್ಲಿ ಹಿಂದೂ ದೇವರಾದಂಥ ವಿಷ್ಣುವಿನ ಅವತಾರ ಇದು. ಕೂರ್ಮಾವತಾರದ ನಂತರ ಹಾಗೂ ನರಸಿಂಹಾವತಾರದ ಮೊದಲು ಬರುತ್ತದೆ. ಈ ವರದ ಅವತಾರವು ದಶಾವತಾರಗಳಲ್ಲಿ ಮೂರನೆಯ ಅವತಾರವಾಗಿ ಬರುತ್ತದೆ. ಹಿರಣ್ಯಾಕ್ಷನು ಭೂದೇವಿಯನ್ನು ಕದ್ದು ಆಕೆಯನ್ನು ನೀರಿನಲ್ಲಿ ಬಚ್ಚಿಟ್ಟಾಗ ವಿಷ್ಣು ಆಕೆಯನ್ನು ಕಾಪಾಡಲು ವರಾಹ ರೂಪದಲ್ಲಿ ಕಾಣಿಸಿಕೊಂಡನು. ಅದನ್ನೇ ವರಾಹ ಅವತಾರ ಎನ್ನುತ್ತಾರೆ. ಸಂಸ್ಕೃತದಲ್ಲಿ ವರಾಹ ಎಂದರೆ ಕಾಡು ಹಂದಿ ಎಂಬ ಅರ್ಥವಿದೆ. ಈ ವರಾಹ ಅವತಾರಕ್ಕೆ ಸಂಬಂಧಿಸಿದ ಒಂದು ದೇವಸ್ಥಾನ ನಮ್ಮದೇ ಮೈಸೂರು ಜಿಲ್ಲೆಯ ಕೆ ಆರ್ ಪೇಟೆ ತಾಲೂಕಿನ ಕಲ್ಲಹಳ್ಳಿ ಎಂಬ ಗ್ರಾಮದಲ್ಲಿ ಭೂ ವರಾಹ ಸ್ವಾಮಿಯಾಗಿ ನೆಲೆಸಿದ್ದಾರೆ. ಇಲ್ಲಿನ ವೈಶಿಷ್ಟ್ಯವೆಂದರೆ ಮನೆ ಕಟ್ಟಬೇಕು ಎನ್ನುವವರು, ಸೈಟ್ ತೆಗೆದುಕೊಳ್ಳಬೇಕು ಎನ್ನುವವರು, ಮತ್ತೆ ಯಾವುದೇ ಭೂಮಿ ವ್ಯಾಜ್ಯ ಜಗಳಗಳು ಇರುವವರು ಇಲ್ಲಿಗೆ ಬಂದು ದೇವರ ಬಳಿ ಹರಸಿಕೊಂಡರೆ ಎಲ್ಲವೂ ನೆರವೇರುತ್ತೆ ಎಂಬ ಪ್ರತೀತಿ ಇದೆ ಅಥವಾ ನಂಬಿಕೆ ಇದೆ. ಭೂವರಾಹ ಸ್ವಾಮಿಯ ದರ್ಶನ ಮಾಡಿ ನಂತರ ದೇವಸ್ಥಾನವನ್ನು ಹನ್ನೊಂದು ಬಾರಿ ಪ್ರದಕ್ಷಿಣೆ ಮಾಡಬೇಕು. ನಂತರ ನೀವು ತನ್ನ ಮಣ್ಣನ್ನು ಒಂದು ಬಿಳಿ ಬಟ್ಟೆಯಲ್ಲಿ ಅರಿಶಿನ ಮಾಡಿ ಅದರಲ್ಲಿ ಮಣ್ಣನ್ನು ಹಾಕಿ ಕಟ್ಟಿ ದೇವರ ಮನೆಯಲ್ಲಿ ಇಟ್ಟು ನಿಮ್ಮ ಹರಕೆ ನೆರವೇರುವವರೆಗೂ ದಿನ ಪೂಜಿಸಬೇಕು. ದೇವಸ್ಥಾನದ ಬಳಿ ಅನ್ನ ಸಂತರ್ಪಣೆ ಅಥವಾ ಅನ್ನದಾಸೋಹ ಕೂಡ ಸಿಗುತ್ತದೆ. ಪ್ರತಿ ದಿನ ಬೆಳಿಗ್ಗೆ ಹತ್ತು ಮೂವತ್ತರಿಂದ ಏಳು ಮೂವತ್ತರವರೆಗೂ ಅಲ್ಲಿ ಅನ್ನ ಪ್ರದಕ್ಷಿಣೆ ನಡೆಯುತ್ತದೆ. ನೀವು ಬಸ್ನ ಮುಖಾಂತರ ಬರುವುದಾದರೆ ಮೆಜೆಸ್ಟಿಕ್ ಅಥವಾ ಮಾರ್ಕೆಟ್ನಿಂದ ಹೊರಡಬಹುದು. ನೇರವಾಗಿ ಮೈಸೂರು ತಲುಪುತ್ತದೆ. ಮೈಸೂರಿನಿಂದ ನಿಮಗೆ ಆಟೋ ಅಥವಾ ಮತ್ತೊಂದು ಬಸ್ ಮುಖಾಂತರ ದೇವಸ್ಥಾನದ ಬಳಿ ತಲುಪಬಹುದು. ಅರವತ್ತು ಕಿಲೋಮೀಟರ್ ಆಗುತ್ತದೆ.